ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜಗತ್ತಿನ ಅತ್ಯಂತ ಆಧುನಿಕ ಮತ್ತು ಸುಂದರ ನಗರಗಳಲ್ಲಿ ಒಂದಾದ ಜಪಾನಿನ ರಾಜಧಾನಿಯಾದಂತಹ ಟೋಕಿಯೋ ಬಗ್ಗೆ ಮಾತಾಡ್ತಾ ಹೋಗೋಣ. ಇಲ್ಲಿ ಸುಮಾರು 3.7 ಕೋಟಿ ಜನಸಂಖ್ಯೆ ಇದೆ. ಇದು ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆಯ ನಗರ ಪ್ರದೇಶವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಟೋಕಿಯೋ ಎಂಬ ಹೆಸರು ಈಸ್ಟರ್ನ್ ಕ್ಯಾಪಿಟಲ್ ಎಂಬ ಅರ್ಥವನ್ನು ಹೊಂದಿದೆ. ಹಂಗಂತ ಅಂದರೆ ಪೂರ್ವದ ರಾಜಧಾನಿ. ಇನ್ನು ಈ ನಗರದ ವೈಶಿಷ್ಟ್ಯತೆಗಳನ್ನು ನೋಡೋದಾದರೆ, ಇಲ್ಲಿ ಅತಿ ವೇಗದ ರೈಲು, ಬುಲೆಟ್ ಟ್ರೈನ್, ಹಾಗೆ ವಿಶ್ವದ ಅತಿ ಎತ್ತರದ ಗೋಪುರಗಳಲ್ಲಿ ಒಂದಾದ ಟೋಕಿಯೋ ಸ್ಕೈ ಟ್ರೀ, ಹಾಗೆ ನಿಯಾನ್ನ ಲೈಟ್ಗಳಿಂದ ಬೆಳಗುವಂತಹ ರಸ್ತೆಯಾದಂತಹ ಶಿಬುಯಾ ಕ್ರಾಸಿಂಗ್ ಮತ್ತು ಸಂಪ್ರದಾಯ ಮತ್ತು ಆಧುನಿಕತೆಯಂಥ ಸುಂದರ ಮಿಶ್ರಣವಾದಂತಹ ಇಂಪೀರಿಯಲ್ ಪ್ಯಾಲೇಸ್ ಇಲ್ಲಿಯ ವೈಶಿಷ್ಟ್ಯತೆಗಳು. ಇನ್ನು ಇದರ ಸಂಸ್ಕೃತಿ ಬಗ್ಗೆ ನೋಡೋದಾದರೆ, ಇಲ್ಲಿಯ ಜನರ ಶಿಸ್ತಿನ ಜನಜೀವನ ಶೈಲಿ, ಅನಿಮೆ, ಸುಮೋ ಕುಸ್ತಿ, ಕಿಮೋನೋ ಡ್ರೆಸ್ಗಳು, ಚಹಾ ಸಂಸ್ಕೃತಿ ಮತ್ತು ಜಪಾನ್ನ ಆಹಾರಗಳಾದಂತಹ ಸುಶಿ, ರಮೇನ, ಚಿಂಪಾರ ಮುಂತಾದವುಗಳು ಇಲ್ಲಿನ ಸಂಸ್ಕೃತಿ. ಇನ್ನು ಈ ಟೋಕಿಯೋನಲ್ಲಿ ಚೆರಿ ಹೂವಿನ ಸೌಂದರ್ಯ ನೋಡೋದಾದರೆ, ಅದು ಪ್ರತಿ ವರ್ಷ ವಸಂತ ಋತುವಿನಲ್ಲಿ ಚೆರಿ ಹೂವುಗಳು ಅರಳಿ ಟೋಕಿಯೋ ಸಂಪೂರ್ಣವಾಗಿ ಗುಲಾಬಿ ಬಣ್ಣದಿಂದ ತುಂಬುತ್ತದೆ. ಈ ಸಮಯದಲ್ಲಿ ವಿಶ್ವದ ಎಲ್ಲ ಭಾಗಗಳಿಂದ ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.